ಈಗ MP election ಬರ್ತಾ ಇದೆ, ನಿಮ್ಗೆ ಯಾವ ಪಕ್ಷ ಬಂದ್ರೆ ಚಲೋ ಅನ್ಸುತ್ತಮ್ಮ?
ಹ್ಞೂ. ನಮ್ಗೆ ಯಾವ ಪಕ್ಷ ಬಂದರೆ ಈಗ 5 ವರ್ಷ BJP ಬಂದರೂ ನಮಗೇನು ಉಪಯೋಗ ಆಗಿಲ್ಲ.
ಹ್ಮ್
ಆದರೆ ಸಿದ್ದರಾಮಯ್ಯ ಅವ್ರು ಬಂದ ನಂತರ ನಮ್ಗೆ ಲೇಡೀಸವ್ರಿಗೂ ಸ್ವಲ್ಪ ಹೆಲ್ಪ್ ಆಗಿದೆ.
ಹ್ಮ್
ಮತ್ತು ನಮ್ಗೆ ಎಲ್ಲದಕ್ಕೂ ಈಗ ನಾವು ಇರೋದು ನೆರಳಂದ್ರೆ ಇವರ ದೇಶ ಇದು ಸಿದ್ದರಾಮಯ್ಯ ಅವ್ರು ಕೊಟ್ಟಿದ್ದ ಮನೆ ನಮ್ಗೆ, ಕಾಂಗ್ರೆಸ್ ಅವ್ರು ಕೊಟ್ಟಿದ್ದು ಮನೆ.
ಹ್ಮ್ ಕಾಂಗ್ರೆಸ್. ಹ್ಮ್
ಅದಕ್ಕಾಗಿ ಅವ್ರು ನಾವು ಇರೋದು ಅವ್ರ ಮನೆಯೊಳಗೆ ಅಂತೇಳಿ ನಾವು ಅವರೇ ಗೆದ್ದು ಬರ್ಬೇಕಂದ್ರೆ ನಮ್ಮ ಆಸೆ, ನಮ್ಮ ಇಷ್ಟ.
ಹ್ಮ್
ಮತ್ತು ನಮಗೆಲ್ಲರಿಗೂ ಸಹಾಯನೂ ಆಗಿದೆ ಮಕ್ಕಳಿಗೆ.
ಹ್ಮ್
ಒಬ್ರ ಕಡೆ ನಾವು ಬೇಡ್ಕೊಳ್ಳೋಂಗೆ ಮಾಡಿಲ್ಲ ಅವರು.
ಹ್ಮ್
ನಮ್ಗೆ ತಿಂಗಳಿಗೆ 2000 ರೂಪಾಯಿ ಹಾಕ್ತಿದ್ದಾರೆ, ಅದು ಯಾರೂ ಹಾಕಂಗಿಲ್ಲ, ಹೌದೇನಿಲ್ಲ ರೀ?
ಹ್ಮ್ ಸಹಾಯ ಆಗ್ತಿದ್ಯಮ್ಮ ಅದು?
ಅದು ಸಹಾಯ ಆಗ್ತಾ ಇದೆ ನಮಗೆಲ್ಲ.
ಹ್ಮ್ ಹ್ಮ್ ಕರೆಂಟ್ ಬಿಲ್ಲು ಫ್ರೀ ಆಗಿದೆ,
ಮತ್ತು ಅಕ್ಕಿ ದುಡ್ಡೂ ಬರ್ತಾ ಇದೆ, ಎಲ್ಲ ಸಹಾಯ ಆಗ್ತಾ ಇದೆ ನಮಗೆ. ಫ್ರೀ ಆಗಿದೆ, ಎಲ್ಲ ಸಹಾಯ ಆಗಿದೆ.
ಸಹಾಯ ಆಗಿದೆ.
ಹಾಂ,
ಮತ್ ಕೆಲವೊಬ್ರು ಹೇಳ್ತಿದಾರೆ 2000 ಕೊಟ್ಟು ಹೆಣ್ಮಕ್ಳನ್ನೆಲ್ಲ ಹಾಳ್ ಮಾಡಿದ್ರು, ಹೆಣ್ಮಕ್ಳು ಗಂಡಂದಿರ್ ಮಾತ್ ಕೇಳ್ತಾ ಇಲ್ಲ, ಬಸ್ ಹತ್ಕೊಂಡ್ ಹೋಗ್ತಾರೆ ಅಂತಾರೆ, ಅದಕ್ಕೇನ್ ಹೇಳ್ತೀರಾ?
ಆ ಥರ ಏನು ಸ್ವಲ್ಪ ಅವ್ರು ಏನ್ರು ಹಂಗೆ ಮಾಡ್ತಾರೆ, ಎಲ್ಲರೂ ಹಂಗೆ ಮಾಡಲ್ಲಲ್ಲ.
ಹ್ಮ್
ಯಾರೋ ಒಬ್ರು ಮಾಡ್ತಿದ್ರಂತೆ ಊರೆಲ್ಲ ಹಂಗೆ ಮಾಡಿದ್ರಂದ್ರೆ ಟಂಟನ್ ಮಾಡೋದು ಸರಿಯಲ್ಲ.
ಹ್ಮ್
ನಮಗೆಲ್ಲ ಚಲೋ ಮಾಡಿದ್ರಂದ್ರೆ ಸಿದ್ದರಾಮಯ್ಯ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ಸೇ ಬರಲಿ ಅಂತ ನಾವೆಲ್ಲ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇವೆ.
ಹ್ಮ್.